ದೇವದತ್ತ ಬಂದ ಸದ್ಗುರು ದೇವದತ್ತ ಬಂದ, ದೇವದತ್ತ ಬಂದ ಸದ್ಗುರು ದೇವದತ್ತ ಬಂದ. ಜೋಳಿಗೆಯ ಧರಿಸಿ ಭಸ್ಮಲೇಪ ಮಾಡಿ ಷಟ್ಕರ ಶೂಲಪಾಣಿ ಬಂದ, ತ್ರಿಶೂಲಪಾಣಿ ಬಂದ. ದೇವದತ್ತ ಬಂದ ಸದ್ಗುರು ದೇವದತ್ತ ಬಂದ.
ಓಂ ದ್ರಾಂ dattatreya ಯ ನಮಃ. ಓಂ ಐಂ ಹ್ರೀಂ ಶ್ರೀಂ ಲಲಿತಾಂಬಿಕಾಯೈ ನಮಃ. ಎಲ್ಲ ಧರ್ಮಬಂಧುಗಳಿಗೂ ಕೂಡ ಸದ್ಗುರು dattatreya ರ ವನದುರ್ಗಾ ಮಾತೆಯ ದಿವ್ಯ ಕೃಪಾಶೀರ್ವಾದವನ್ನು ಪ್ರಾರ್ಥನೆ ಮಾಡ್ತಾ ಈ ದಿನದ ದತ್ತಧಾರೆ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡ್ತಾ ಇದ್ದೀನಿ. ಬಹಳ ವಿಶೇಷವಾಗಿ ಈ ಒಂದು ಆಷಾಢ ಮಾಸ ಗುರುಪೌರ್ಣಮಿ ಮಹೋತ್ಸವ ಕಳೆದಿದೆ. ಮುಂದೆ ಬರುವಂಥದ್ದೇ ಭೀಮನ ಅಮಾವಾಸ್ಯೆ. ಆಷಾಢ ಮಾಸದ ಅಮಾವಾಸ್ಯೆ ಭೀಮನ ಅಮಾವಾಸ್ಯೆ ಅಂತ ಗಂಡನ ಪೂಜೆ ಮಾಡುವಂತಹ ಒಂದು ವ್ಯವಸ್ಥೆ ಅಂತ ಹೇಳಿ ಎಲ್ಲರೂ ಕೂಡ ತಮಾಷೆ ಮಾಡ್ತಾರೆ. ಈ ಶುಭ ಸಂದರ್ಭದಲ್ಲಿ ಈಶ್ವರನಿಗೆ ಪಾರ್ವತಿ ದೇವಿ ಪ್ರಾರ್ಥನೆಯನ್ನು ಮಾಡಿದಂತಹ ಶುಭ ದಿನ. ಎಲ್ಲ ಸುಮಂಗಲಿಯರಿಗೂ ಕೂಡ ಆ ಒಂದು ಸೌಭಾಗ್ಯ, ಮಂಗಳ ದ್ರವ್ಯಗಳ ಸೌಭಾಗ್ಯ ಸದಾಕಾಲ ದೊರಕಲಿ ಅಂತ ಹೇಳಿ ದೀರ್ಘ ಸೌಮಂಗಲಿತನವನ್ನು ದಯಪಾಲಿಸಲಿ ಅಂತ ಹೇಳಿ ಪೂಜೆ ಮಾಡುವಂತಹ ಒಂದು ವ್ಯವಸ್ಥೆ ಭೀಮನ ಅಮಾವಾಸ್ಯೆ. ಜ್ಯೋತಿರ್ಭೀಮೇಶ್ವರ ವ್ರತ ಅಂತ ಕೂಡ ಹೇಳ್ತಾರೆ. ಈ ಶುಭ ಸಂದರ್ಭದಲ್ಲಿ ನಾವು ಆಷಾಢ ಶುದ್ಧ ಪೌರ್ಣಮಿಯಲ್ಲಿ ಗುರುಗಳನ್ನು ಪ್ರಾರ್ಥನೆ ಮಾಡಿದ್ದೀವಿ. ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ತಾಯಿ ಗುರುಕ್ರಮ ಪುರಸ್ಕೃತೆ ಅಂತ. ಗುರುವಿನ ಪ್ರಾರ್ಥನೆಯನ್ನು ಮಾಡಿದಾಗ ದೇವಿ ಅನುಗ್ರಹ ತಾನೇ ತಾನಾಗಿ ಆಗ್ತಾ ಹೋಗುತ್ತೆ ಅಂತ. ಗುರುಗಳು ಅನ್ನೋರ ಮಾರ್ಗದರ್ಶನ ನಮಗೆ ಅತ್ಯವಶ್ಯಕವಾಗಿರುತ್ತೆ. ಗುರು ಮಾರ್ಗದರ್ಶನ ಇಲ್ಲದೆ ನಾವು ಏನು ಮಾಡ್ತಾ ಇದ್ರೂ ಕೂಡ ಅದಕ್ಕೆ ಸರಿಯಾದ ಫಲ, ಸರಿಯಾದ ದಾರಿ ಸಿಗೋದಿಲ್ಲ. ಅಂತಹ ಒಂದು ಮಾರ್ಗದರ್ಶನವನ್ನು ನಾವೀಗಾಗಲೇ ಗುರುಪೌರ್ಣಮಿಯಲ್ಲಿ ಪಡ್ಕೊಂಡು ಗುರುಗಳನ್ನು ಮನೆಗೆ ಕರೆದು ಅವರ ಆಶೀರ್ವಾದವನ್ನು ಪಡ್ಕೊಂಡಿದ್ದೀವಿ. ಸಾಕಷ್ಟು ಜನ ನೂರ ಹದಿನಾರು ರೂಪಾಯಿಗಳನ್ನು ತಂದು ಇಲ್ಲಿ ಸಮರ್ಪಣೆ ಮಾಡಿದ್ರಿ. ಇನ್ನು ಕೆಲವರು ನಿಮ್ಮ ಮನೆಯಲ್ಲಿ, ಮನೆಯ ಬಳಿ ಇರತಕ್ಕಂತಹ ಗುರುಗಳ ಸನ್ನಿಧಿಗೆ ಹೋಗಿ ಸಮರ್ಪಣೆ ಮಾಡಿದ್ದೀರಿ ಅಂತ ಅಂದ್ಕೊಂಡಿದ್ದೀನಿ. ತೀರಾ ಬರೋಕ್ಕಾಗ್ತಾ ಇಲ್ಲ ಅನ್ನೋರು ನನಗೆ ನನಗೆ ಕೇಳಿದಾಗ ಮನೆಯಲ್ಲೇ ಇಟ್ಟು ಪ್ರಾರ್ಥನೆ ಮಾಡ್ಕೊಳ್ಳಿ ಅಂತ ಕೂಡ ಹೇಳಿದೆ.
ಇದೆಲ್ಲ ಆದಮೇಲೆ ಈಗ ಮಹಾಲಕ್ಷ್ಮಿ ಹೋಮ ಬರ್ತಾ ಇದೆ ಅಮಾವಾಸ್ಯೆಯಲ್ಲಿ. ಆಗಸ್ಟ್ ನಾಲ್ಕನೇ ತಾರೀಕು ಮಹಾಲಕ್ಷ್ಮಿ ಹೋಮ ಪ್ರಾರಂಭ ಆಗ್ತಾ ಇದೆ. ಈ ಶುಭ ಸಂದರ್ಭ ಭೀಮನ ಅಮಾವಾಸ್ಯೆ. ಮನೆಯಲ್ಲಿ ನಮಗೆ ಪೂಜೆ ಇರುತ್ತೆ, ಬರೋಕ್ಕಾಗಲ್ಲ ಅಂತ ಸಾಕಷ್ಟು ಜನ ಯೋಚನೆ ಮಾಡ್ತೀರಿ. ಆ ಪೂಜೆಯನ್ನು ಇಲ್ಲಿ ಕೂಡ ನೀವು ಮಾಡಬಹುದಾಗಿದೆ. ಜ್ಯೋತಿರ್ಭೀಮೇಶ್ವರ ವ್ರತ ಅಂತ ಏನು ಅಂತಂದರೆ, ದೀಪವನ್ನು ಇಟ್ಟು ದೀಪವನ್ನು ಬೆಳಗಿಸಿ ಆ ದೀಪಕ್ಕೆ ಅರಿಶಿನದ ಕೊಂಬನ್ನು, ಅರಿಶಿನದ ದಾರದಿಂದ ಅರಿಶಿನದ ಕೊಂಬನ್ನು ಕಟ್ಟಿ ಪ್ರಾರ್ಥನೆಯನ್ನು ಮಾಡಿಕೊಳ್ಳೋದು. ಶಿವನ ಪ್ರಾರ್ಥನೆಯನ್ನು ಮಾಡಿದ್ರೆ ಮಹಾಲಕ್ಷ್ಮಿಯ ಅನುಗ್ರಹ ತಾನೇ ತಾನಾಗೆ ಆಗುತ್ತೆ. ಯಾಕಂತಂದರೆ ಶಿವ ಸಮಾನ ಧಾತನೈ ಅಂತ. ಇವತ್ತು ನಾವೇನು ಕುಬೇರ ಅಂತ ಹೇಳಿ ನಾವು ಎಲ್ಲರೂ ಅವನ್ ಬಿಡಪ್ಪ ಕಲಿಯುಗದ ಕುಬೇರ ಅಂತ ಶ್ರೀಮಂತರನ್ನು ಹೇಗೆ ವರ್ಣಿಸ್ತೀವಿ, ಹಾಗೆ ಕುಬೇರ ಮೂಲೆಯಲ್ಲಿ ಹಣವನ್ನು ಇಡಬೇಕು ಅಂತೆಲ್ಲ ನಾವು ಏನು ಅಂತೀವಿ, ಆ ಕುಬೇರ ಅನ್ನೋನು ಈ ಶಿವನನ್ನು, ಆ ಶಿವನ ಸಾನ್ನಿಧ್ಯದಲ್ಲಿ ಇದ್ದಂತಹ ಜ್ಯೋತಿಯನ್ನು ಸದಾಕಾಲ ಅವನು ನೋಡ್ತಾ ಅದನ್ನು ಇಪ್ಪತ್ನಾಲ್ಕು ಗಂಟೆಗಳ ಕಾಲ ಅದು ಆರದೇ ಇರುವಂತೆ ಅವನು ಅದನ್ನು ರಕ್ಷಣೆ ಮಾಡಿದರ ಫಲವಾಗಿ ಶಿವ ಅವನಿಗೆ ಒಲಿತಾನೆ. ನೀನು ಇಷ್ಟು ಕಷ್ಟಪಟ್ಟು ಜ್ಯೋತಿಯನ್ನು ಕಾಪಾಡಿದ್ಯಾ, ನಿನಗೆ ಏನು ವರ ಬೇಕು ಅಂತಂದಾಗ, ನನಗೇನು ವರ ಕೇಳಬೇಕು ಅನ್ನೋದು ನನಗೆ ಗೊತ್ತಿಲ್ಲ, ನೀನೇ ಏನು ವರ ಕೊಡ್ತೀಯೋ ಕೊಡು ಅಂದಾಗ, ಮಹಾಲಕ್ಷ್ಮಿ ನೀನು ಯಾವಾಗ ಕೇಳಿದ್ರೂ ಕೂಡ ಒಲಿಯೋ ಅಂತೆ ಆಗಲಿ, ಯಾರು ನಿನ್ನ ಒಂದು ಧ್ಯಾನವನ್ನು ಮಾಡ್ತಾರೆ, ಜಪವನ್ನು ಮಾಡ್ತಾರೆ, ಅವರಿಗೆ ಮಹಾಲಕ್ಷ್ಮಿಯ ಅನುಗ್ರಹವಾಗಲಿ ಅಂತ ಹೇಳಿ ಶಿವ ಆಶೀರ್ವಾದ ಮಾಡ್ತಾನೆ. ಆದರೆ ಕುಬೇರ ಏನು ಮಾಡ್ತಾನೆ ಅಂತಂದರೆ, ಮಹಾಲಕ್ಷ್ಮಿ ನನ್ನ ಬಳಿಯೇ ಇರಬೇಕು, ನಾನು ಎಲ್ಲರಿಗೂ ಕೊಡುವಂತೆ ಆಗಬೇಕು ಅಂತ ಹೇಳಿ ಕುಬೇರ ಕೇಳ್ಕೊಳ್ತಾನೆ. ಅದಕ್ಕೆ ಕೂಡ ತಥಾಸ್ತು ಅಂತ ಶ್ರೀಮನ್ ಆ ಮಹಾಶಿವ ಪರಮಾತ್ಮ ಸದಾಶಿವ ಹೇಳಿದಾಗ ತಥಾಸ್ತು ಅಂತ ಹೇಳಿಬಿಡ್ತಾನೆ. ಅದಕ್ಕೆ ಕುಬೇರ ಲಕ್ಷ್ಮಿ ಅಂತ ಹೇಳ್ತಾರೆ. ಕುಬೇರನ ಜೊತೆಯಲ್ಲಿ ಯಾವಾಗಲೂ ಕೂಡ ಮಹಾಲಕ್ಷ್ಮಿ ಬರ್ತಾಳೆ ಅಂತ. ಅಂತಹ ಒಂದು ಶಿವನ ಆರಾಧನೆ ಮಾಡುವಂತಹ ಶುಭ ದಿನ ಈ ಜ್ಯೋತಿರ್ಭೀಮೇಶ್ವರ ವ್ರತ ಅಂತ. ದಶಭುಜ ಮಹಾಲಕ್ಷ್ಮಿ ಹೋಮ ನಮ್ಮ ಆಶ್ರಮದಲ್ಲಿ ನಡೀತಾ ಇರುವಂಥದ್ದು ಕೂಡ ವಿಶೇಷ. ಆ ಸಂದರ್ಭದಲ್ಲಿ ಬರೋವಾಗ ಮನೆಯಿಂದ ಎರಡು ದೀಪಗಳನ್ನು ತನ್ನಿ. ಆ ದೀಪಗಳಿಗೆ ಬೇಕಾಗಿರುವಂತಹ ಎಣ್ಣೆ, ತುಪ್ಪ, ಬತ್ತಿ ಏನು ತರ್ತಿರೋ ತೊಗೊಂಡು ಬನ್ನಿ. ತಂದು ಅದನ್ನು ಬೆಳಗಿಸಿ ಇಲ್ಲಿ ಹೋಮ ಆದ ನಂತರ ಗುರು ಸಾನ್ನಿಧ್ಯದಲ್ಲಿ ಪ್ರಾರ್ಥನೆಯನ್ನು ಮಾಡಿಕೊಂಡು ಅದನ್ನು ಬೆಳಗಿಸಿ ಪೂಜೆಯನ್ನು ಮಾಡಿ ಗುರು ಸಾನ್ನಿಧ್ಯದಲ್ಲಿ ಹಚ್ಚಿ, ಅದಾದ ನಂತರ ಇಲ್ಲಿ ತೀರ್ಥ ತೀರ್ಥಸ್ಥಾನ ಪ್ರಸಾದ ಎಲ್ಲ ಆಗೋ ಹೊತ್ತಿಗೆ ಆ ದೀಪ ಕೂಡ ಶಾಂತ ಆಗುತ್ತೆ. ಆ ನಂತರ ನಿಮ್ಮ ಏನು ದೀಪದ ಕಂಬಗಳನ್ನು ತಂದಿರ್ತೀರಿ ಅದನ್ನು ನೀವು ತಗೊಂಡು ಹೋಗ್ಬೋದು. ಹಾಗೆ ಮಹಾಲಕ್ಷ್ಮಿಯ ಒಂದು ಪೂಜಾ ಕೈಂಕರ್ಯ ನಾನು ಯಾವಾಗಲೂ ಹೇಳ್ತಾ ಬಂದಿದ್ದೀನಿ. ಮನೆಯಲ್ಲಿರುವಂತಹ ನೆಗೆಟಿವಿಟಿ ದೂರ ಆಗಬೇಕಾದ್ರೆ, ಯಾರು ಮೊನ್ನೆ ಗುರು ಪೌರ್ಣಮಿಯಲ್ಲಿ ಪಾಪ ಮೈ ಮೇಲೆ ಇದ್ದಂತಹ ಯಾವುದೋ ಒಂದು ಚೇಷ್ಟೆ, ಒಂದು ರೀತಿಯಾದ ನೆಗೆಟಿವ್ ಎನರ್ಜಿ ಅನ್ಸುತ್ತೆ, ಇಲ್ಲಿ ಮಂಗಳಾರತಿ ನಡೆಯುವಂತಹ ಸಂದರ್ಭದಲ್ಲಿ ಆಚೆ ಬಂದು ಹೊರಳಾಡಿ ಒದ್ದಾಡಿ ಆನಂತರ ಗುರುಗಳ ಒಂದು ಆಶೀರ್ವಾದದಿಂದ ಅವರ ದೇಹದಲ್ಲಿದ್ದಂತಹ ಒಂದು ಬಾಧೆ ನಿವಾರಣೆ ಆಯಿತು, ಶಾಂತರಾಗಿ ಮನೆಗೆ ಹೋದರು. ಈ ರೀತಿ ಕೆಲವರಿಗೆ ಆಚೆ ಬರುತ್ತೆ, ಕೆಲವ್ರಿಗೆ ಆಚೆ ಬರೋದಿಲ್ಲ, ಒಳಗಡೆನೆ ಇದ್ದು ತುಂಬ ಕೊಲ್ಲಕ್ಕೆ ಶುರು ಮಾಡಿಬಿಡುತ್ತೆ. ಅಮಾವಾಸ್ಯೆ ಪೌರ್ಣಮಿ ಬಂತು ಅಂದರೆ ಏನೋ ಒಂಥರ ಮೈಕೈಯೆಲ್ಲ ನೋವ್ತಾ ಇರುತ್ತೆ, ತಲೆ ಹಿಂಸೆ ಆಗ್ತಾ ಇರುತ್ತೆ, ನಮಗೇನು ಮಾಡಬೇಕು ಗೊತ್ತಾಗೋದಿಲ್ಲ ಅಂತ ಸಾಕಷ್ಟು ಜನ ಹೇಳ್ತಾ ಇರ್ತೀರಿ. ಅಂಥವ್ರಿಗೆಲ್ಲ ರಾಮಬಾಣ ಅಂತಲೇ ಹೆಸರು ದತ್ತನ ತೀರ್ಥಸ್ಥಾನ ಅಮಾವಾಸ್ಯೆಯಲ್ಲಿ. ಹಾಗೆ ಹಣದ ಬಿಕ್ಕಟ್ಟು ನಿವಾರಣೆ ಆಗೋದಕ್ಕೆ, ಸಾಲದ ಬಾಧೆಯಿಂದ ಆಚೆ ಬರೋದಕ್ಕೆ, ಕೋರ್ಟು ಕಚೇರಿ ವ್ಯಾಜ್ಯಗಳನ್ನು ನಿವಾರಣೆ ಮಾಡ್ಕೊಳ್ಳೋದಕ್ಕೆ, ಮತ್ತು ಮನೆ ಕಟ್ಟಬೇಕು, ನಾವು ಮನೆ ಕಟ್ಟೋ ಯೋಗ ಇದೆಯಾ ನಮಗೆ ಅಂತ ಕೇಳ್ತಾ ಇರ್ತೀರಿ. ಹನ್ನೆರಡು ಅಮಾವಾಸ್ಯೆಗಳಲ್ಲಿ ಬಂದು ಇಲ್ಲಿ ಭಾಗವಹಿಸಿ ಆ ಒಂದು ಆ ತಾಯಿಯ ಹವನದ ಧೂಪ ಏನು ಹೊಗೆ ಬರ್ತಾ ಇರುತ್ತೆ, ಆ ಹೊಗೆಯನ್ನು ನಮ್ಮ ಆಶ್ವಾ ಏನು ಆಸ್ವಾದನೆ ಮಾಡೋದ್ರಿಂದ ಉಚ್ಛ್ವಾಸ ನಿಶ್ವಾಸಗಳಲ್ಲಿ ಆ ಒಂದು ಹೋಮದ ಒಂದು ಧೂಮವನ್ನು ಸ್ವೀಕಾರ ಮಾಡೋದ್ರಿಂದ ಮಹಾಲಕ್ಷ್ಮಿಯ ಅನುಗ್ರಹ ಆಗುತ್ತೆ. ಹಾಗೆ ತೀರ್ಥ ಸ್ನಾನದಿಂದ ಎಲ್ಲ ನೆಗೆಟಿವಿಟಿ ದೂರ ಆಗುತ್ತೆ. ಬಹಳ ಮುಖ್ಯವಾಗಿ ಆಷಾಢ ಅಮಾವಾಸ್ಯೆಯಲ್ಲಿ ಶಿವನ ಆರಾಧನೆಯನ್ನು ಕೂಡ ಇಲ್ಲಿ ಮಾಡೋದ್ರಿಂದ ನಮಗೆ ಮಹಾಲಕ್ಷ್ಮಿಯ ಅನುಗ್ರಹ ಆಗೋದ್ರಲ್ಲಿ ಸಂದೇಹವೇ ಇಲ್ಲ ಅಂತ ಹೇಳಿ ತಿಳಿಸ್ತಾ, ಎಲ್ಲರಿಗೂ ಕೂಡ ಆ ಸಂದರ್ಭದಲ್ಲಿ ಬಂದು ಗುರುನಾಥರ ಸಾನ್ನಿಧ್ಯದಲ್ಲಿ ಗುರುವಿನ ಕೃಪೆಯೊಂದಿಗೆ ಮಹಾಲಕ್ಷ್ಮಿಯ ಅನುಗ್ರಹವನ್ನು ಪಡ್ಕೊಳ್ಳಿ ಅಂತ ಹೇಳಿ ತಿಳಿಸ್ತಾ ಇವತ್ತಿನ ಕಾರ್ಯಕ್ರಮಕ್ಕೆ ಮಂಗಳ ಹಾಡ್ತಾ ಇದ್ದೀನಿ. ಓಂ ಶಾಂತಿ ಶಾಂತಿ ಶಾಂತಿ. ಸದ್ಗುರೋ ದಿವ್ಯಚರಣಾರವಿಂದಾರ್ಪಣಮಸ್ತು.